ನಮಸ್ಕಾರ ಇವತ್ತು ನಮ್ಮೆಲ್ರಿಗೂ ಭಾಳ ಸಂತೋಷದ ದಿನ ಇದು ಯಾಕಂದರೆ ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ ಇದು ತುಂಬ ಹಳೆಯ ಆಗಿರೋದ್ರಿಂದ ನಮ್ಮ ಶ್ರೀನಿಧಿ ಸರ್ ಅರವಿಂದ್ ಸರ್ ಹಾಗೂ ಚಾನಲಲ್ಲಿ ಅದರದೇ ಆದ ಒಂದು ತಂಡ ಸೇರಿಕೊಂಡು ಆ ಕಥೆಯ ಹಿನ್ನೆಲೆ ಏನು ಅದನ್ನು ರಿಸರ್ಚ್ ಮಾಡಿ ಯಾಕಂದರೆ ಸೋಷಿಯಲ್ ಸೀರಿಯಲ್ಗಳಾದರೆ ನಾವು ಹೇಗೆ ಬೇಕಾದರೂ ಮಾಡ್ಕೋಬೋದು ಅಲ್ಲ ಲಿಮಿಟೇಷನ್ಗಳು ಇರುತ್ತೆ ಹಾಗಂತಲ್ಲ ಆದರೆ ಇದು ಸ್ವಲ್ಪ ಕಷ್ಟದ ವಿಷಯ ಹಾಗಾಗಿ ಅದಕ್ಕೆ ಜಾನಪದ ಕತೆಗಳನ್ನು ಅಥವಾ ತುಂಬ ಹಳೆಯ ಹಾಡುಗಳನ್ನು ಕತೆ ಏನಿದೆ ಹಿಂದೆ ಅದನ್ನು ರಿಸರ್ಚ್ ಮಾಡಿಕೊಂಡು ಆ ಕತೆ ವಿಸ್ತರಣೆ ಪ್ಲೇ ಮತ್ತು ಡೈಲಾಗ್ಗಳು ಇದೆಲ್ಲವನ್ನು ಅವ್ರೇನು ರೆಡಿ ಮಾಡಿ ಕೊಟ್ಟಿರ್ತಾರೆ ಅದನ್ನು ನಾವು ಅದಕ್ಕೆ ತಕ್ಕಂಗೆ ಪ್ರೇಕ್ಷಕರಿಗೆ ಏನು ಬೇಕು ಅದನ್ನ ಚಿತ್ರೀಕರಣ ಮಾಡಿ ಕೊಡ್ತಾ ಇದ್ದೇವೆ ಅದು ಜನರಿಗೂ ಇಷ್ಟ ಆಗಿದೆ ಹಾಗಾಗಿ ನಮ್ಮನ್ನು ಇವತ್ತು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ಇನ್ನು ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ನಮ್ಮ ನಿರ್ಮಾಪಕರಾದಂಥ ಶ್ರೀನಿವಾಸ್ ಸರ್ ಅರವಿಂದ್ ಸರ್ ಹಾಗೂ ಚಾನಲ್ನ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ ಎಲ್ಲ ಕಲಾವಿದರ ಸಹಕಾರದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ ಅದರಲ್ಲೂ ಇಲ್ಲಿ ತಂತ್ರಜ್ಞ ತಂತ್ರಜ್ಞರು ಭಾಳ ಕಷ್ಟಪಡಬೇಕಾಗುತ್ತೆ ಯಾಕಂದರೆ ಒಂದು ಫ್ರೇಮ್ ಹೇಗಿದೆ ಅಲ್ಲೇ ಶೂಟ್ ಮಾಡೋಕ್ಕಾಗಲ್ಲ ಅದು ಹಿಂದಿನ ಕಾಲಕ್ಕೆ ತಕ್ಕಂತೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡಿಕೊಳ್ಬೇಕಾಗುತ್ತೆ ಅದರಲ್ಲೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಅವರಿಗೆ ಯಾಕಂದರೆ ಇವತ್ತಿನ ಟೆನ್ಷನ್ ಜೊತೆಗೆ ನಾಳೆ ಏನಿದೆ ನಾಳೆ ಏನು ಬೇಕು ಆಸಕ್ತಿಗೆ ತಕ್ಕಂಕೆ ತಕ್ಕಂತೆ ಅದೆಲ್ಲವನ್ನೂ ರೆಡಿ ಮಾಡ್ಕೊಳ್ಬೇಕಂದ್ರೆ ನಿಜವಾಗ್ಲೂ ಇದು ಕೆಲವೊಂದು ಸಲ ನಮಗೆ ಮುಕ್ಕಾಲ್ವರ ಎಪಿಸೋಡ್ ಕೊಡಬೇಕಾಗುತ್ತೆ ಕೆಲವೊಂದು ಸಲ ಒಂದೊಂದು ಗಂಟೆ ಎಪಿಸೋಡ್ ಕೊಡಬೇಕಾಗುತ್ತೆ ಅವಾಗ ನಿದ್ದೆ ಇಲ್ಲದೆ ಸುಲ್ ಕೂಡ ನಮ್ಮ ಟೆಕ್ನಿಷಿಯನ್ಸ್ ತಂಡ ಅದರಲ್ಲೂ ಡೈರೆಕ್ಷನ್ ತಂಡ ಏನಿದೆ ಅದು ಹಗಲೂ ರಾತ್ರಿ ಕೆಲಸ ಮಾಡಿರುತ್ತೆ ಇಡೀ ತಂಡದ ಒಂದು ಸತತವಾದ ಪರಿಶ್ರಮದಿಂದ ನಾವೆಲ್ಲ ಇವತ್ತು ಈ ಎಲ್ಲರೂ ಸೇರಿಕೊಂಡು ಈ ಖುಷಿಯ ಸಂಭ್ರಮವನ್ನು ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ ಪ್ರೇಕ್ಷಕರ ಸಪೋರ್ಟ್ ತುಂಬ ಇದೆ ಈ ಸರಿಗೇ ತಾಯಿ ರೇಣುಕಾ ಎಲ್ಲಮ್ಮ ಆಶೀರ್ವಾದದಿಂದ ಹೀಗೆ ನಾವು ಯಶಸ್ವಿಯ ಪಯಣದಲ್ಲಿ ಆಶೀರ್ವದಿಸಲಿ ಆ ತಾಯಿ ಆಮೇಲೆ ಎಲ್ಲ ಪ್ರೇಕ್ಷಕರ ಆಶೀರ್ವಾದವು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ ಚಿತ್ರಕಥೆ ನನಗಿಂತಿಂತ ಹಿಂದೆ ಮೈಥ್ರಾಲಜಿಯನ್ನು ಬಹಳ ಬರದ ಅಭ್ಯಾಸ ಏನು ಇರಲಿಲ್ಲ ಅರವಿಂದ ಮತ್ತು ಶ್ರೀನಿವಾಸ ಅವರೇ ಮಾಡ್ತಾ ಇರುವಂತಹ ಯಡಿಯೂರು ಸಿದ್ಧಲಿಂಗೇಶ್ವರ ಬರಿತಾ ಇದ್ದರು ಚಾನಲ್ಲು ಈ ರೇಣುಕಾ ಎಲ್ಲಮ್ಮ ಧಾರವಾಹಿಯನ್ನು ಮಾಡಬೇಕು ಅಂತ ಹೇಳಿದಾಗ ಬಹಳ ಸವಾಲುಗಳು ಎದುರ ಯಾಕೆಂತಂದರೆ ಇದು ಯಮದಗ್ನಿ ರೇಣುಕೆ ಪರಶುರಾಮ ಇತ್ಯಾದಿಗಳ ಕತೆ ಪುರಾಣದಲ್ಲಿ ಒಂದು ಥರ ಇದೆ ಜನಪದವಾಗಿ ಒಂದು ಥರ ಇದೆ ನೀವು ಉತ್ತರ ಕರ್ನಾಟಕದ ಉದ್ದಕ್ಕೂ ಹೋಗಿ ಕೇಳಿದ್ರೆ ಬಹಳ ಲಾವಣಿಗಳು ಜನಪದ ಕಥೆಗಳು ಪುರಾಣದ ಕಥೆಗಳು ಎಲ್ಲ ಮಿರುತವಾಗಿ ಈ ಕಥೆ ತುಂಬ ವಿಸ್ತಾರವಾಗಿಯೂ ಬೇರೆ ಬೇರೆ ಥರದಲ್ಲಿಯೂ ಇದೆ ನಿಮಗೆ ಗೊತ್ತಿರೋ ರೇಣುಕೆ ಎಲ್ಲಮ್ಮನ ಕತೆ ಹೊಂದಿರ್ಬೋದು ನನಗೆ ಗೊತ್ತಿರೋದು ಹೊಂದಿರ್ಬೋದು ನೂರಾರು ಥರದ ಕಥೆಗಳಿದಾವೆ ನೀವು ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿ ಕೂಡ ರೇಣುಕಾ ಎಲ್ಲಮ್ಮರ ಕಥೆ ಬೇರೆ ಥರದಲ್ಲಿ ಇದೆ ಜಮದಗ್ನಿ ರೇಣುಕೆಯ ಬದುಕಿನ ಕತೆ ಪರಶುರಾಮರ ಕತೆ ಇದನ್ನೆಲ್ಲ ಸೇರಿ ನಾವು ಈ ಧಾರಾವಾಹಿಯನ್ನು ಮಾಡಲಿಕ್ಕೆ ಹೊರಟಿದ್ದು ನೀವು ನೋಡ್ತಾ ಇರಿ ಅಂದರೆ ಈ ಸೆಟ್ ವರ್ಕ್ಗಳು ಕೆಲಸ ನಮ್ಮ ನಂದಿ ಮೂವೀಸ್ನ ಅರವಿಂದ್ ಮತ್ತು ಶ್ರೀನಿವಾಸ್ ಅವರು ಬಹಳ ಶ್ರಮ ಹಾಕಿದರು ಸುಮಾರು ಇದಕ್ಕೊಂದು ಹತ್ತಾತ್ರ ಎಪ್ಪತ್ತೈದರಿಂದ ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳು ಇದರ ಸೆಟ್ ವರ್ಕಿಗೆ ಕೆಲಸ ಆಗಿದೆ ಒಂದು ಎರಡರಿಂದ ಮೂರು ತಿಂಗಳ ಕಾಲ ಇಲ್ಲಿ ಸೆಟ್ ಹಾಕಿ ರೆಡಿ ಮಾಡಿ ಆ ನಂತರ ಚಿತ್ರೀಕರಣ ಶುರು ಮಾಡಿದರು ಸುವರ್ಣ ವಾಹಿನಿಯ ಫಿಕ್ಷನ್ ಹೆಡ್ ಆದ ಶಿಲ್ಪಾ ಪಟೇಚ ಅವರು ಬಿಸ್ನೆಸ್ ಆದ ಸುಷ್ಮಾ ಮೇಡಮ್ ಅವರು ಮತ್ತು ಆಗ ಸ್ಟ್ರಾಟಜಿ ಹೆಡ್ ಆಗಿದ್ದ ಈಗ ಬಿಸ್ನೆಸ್ ಹೆಡ್ ಆಗಿರುವ ಅಸೋಸಿಯೇಟ್ ಪ್ರೆಸೆಂಟೆಂಟ್ ಆಗಿ ಅವರು ರಾಜ್ ಅವರು ಇವರೆಲ್ಲ ಸೇರಿ ಕೂತು ಒಂದು ಚರ್ಚೆ ಮಾಡಿ ಈ ಕಥೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ರು ಅದಕ್ಕೋಸ್ಕರ ನಾನು ಚಾನಲಿಗೆ ಆಭಾರಿ ಮತ್ತು ಡೈರೆಕ್ಟರ್ ಹೇಳಿದಾಗೆ ಇದರ ಹಿಂದಿನ ಶ್ರಮ ಅಪಾರವಾಗಿತ್ತು ಅದರಲ್ಲಿ ಒಂದು ಪ್ಲಾಸ್ಟಿಕ್ ಬಾಟ್ಲಿ ಕಾಣಿಸೋ ಹಾಗಿಲ್ಲ ಆಧುನಿಕವಾದ ಇದರಲ್ಲಿ ಗೋಚಾರ ಆಗೋಗಿಲ್ಲ ಸಿ ಜಿ ಮಾಡಬೇಕಾಗುತ್ತೆ ಗ್ರಾಫಿಕ್ಸ್ ತಂಡ ಸಂತೋಷ್ ಅಂತ ಸಿ ಜಿ ಅವರು ಮುಂಬೈಯಲ್ಲಿ ಕೂತು ಇದರ ಕೆಲಸ ಮಾಡಿ ನಮಗೆ ಕೊಡ್ತಾರೆ ಹಾಗೆ ಒಂದು ಸಾವಿರ ಸಂಚಿಕೆಗಳನ್ನು ಮಾಡಬೇಕು ಅಂತಂದರೆ ರೇಣುಕೆ ಎಲ್ಲಮ್ಮರು ಕೂಡ ಇಲ್ಲಿ ಮೂರು ಜೊತೆ ರೇಣುಕೆ ಎಲ್ಲಮ್ಮರು ಧಾರಾವಾಹಿಗೆ ಬಂದು ಹೋಗಿದ್ದಾರೆ ಆಡಿಯನ್ಸ್ ಕೂಡ ಅವರನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಒಟ್ಟಾರೆಯಾಗಿ ಒಂದು ತಂಡದ ಶ್ರಮದಿಂದ ಮಾತ್ರ ಇಂಥದ್ದೊಂದು ಕೆಲಸ ಆಗೋಕ್ಕೆ ಸಾಧ್ಯ ಇವತ್ತಿನ ದಿವಸದಲ್ಲಿ ಒಂದು ಧಾರಾವಾಹಿಯನ್ನು ಒಂದು ಸಾವಿರ ಸಂಚಿಕೆಗಳ ಕಾಲ ಮಾಡೋದಂದ್ರೆ ಅದು ತುಂಬ ಕಷ್ಟಕರವಾದಂತಹ ವಿಚಾರ ನೋಡಿದ್ರಿಗೆ ಅದು ಇಷ್ಟವೂ ಆಗಬೇಕು ಮತ್ತು ಕುತೂಹಲವನ್ನು ಉಳಿಸಿಕೊಂಡು ಒಂದು ಪೌರಾಣಿಕ ಧಾರಾವಾಹಿಯನ್ನು ಕಟ್ಟುವುದು ತುಂಬ ಶ್ರಮ ಬೇಡುವ ಕೆಲಸ ಒಟ್ಟಾರೆ ನಾವೆಲ್ಲ ತಂಡವಾಗಿ ಕೆಲಸವನ್ನು ನಮಗೆ ತೃಪ್ತಿ ಆಗುವ ಹಾಗೆ ಮಾಡಿದ್ದೇವೆ ಅಂತ ನಮ್ಮ ಅನಿಸಿಕೆ ಮತ್ತು ಇದು ಕೇವಲ ನಾವು ನಮಗೇನು ಬೇಕೋ ಅದನ್ನು ಮಾತ್ರ ಮಾಡ್ತಾ ಇರಲ್ಲ ತಿಂತಾ ಇದೆ ಯಾವುದು ಇಷ್ಟ ಆಗ್ತಾ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಏನು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ಏನು ಬಯಸ್ತಾರೆ ಇದೆಲ್ಲವನ್ನು ಇಟ್ಟುಕೊಂಡು ನಾವು ಒಂದು ಕಥೆಯನ್ನು ಕಟ್ಟಿ ಧಾರಾವಾಹಿಯ ಚಿತ್ರಕಥೆ ಮಾಡಿ ಆಮೇಲೆ ಸಂಭಾಷಣೆ ಬರಿತೀವಿ ಸ್ವರ್ಣ ಅಂತ ಸಂಭಾಷಣೆ ಬರೀತಾಳೆ ಡೈರೆಕ್ಟ್ರು ವಿಷ್ಣು ಸರ್ ಇದ್ದಾರೆ ಇದಕ್ಕಿಂತ ಹಿಂದೆ ತ್ರಿಶೂಲ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ ಸೊ ಒಂದು ಬಹಳ ದೊಡ್ಡ ತಂಡ ಸತತವಾಗಿ ಎರಡೂವರೆ ಮೂರು ವರ್ಷಗಳ ಕಾಲದಿಂದ ಈ ಪ್ರಾಜೆಕ್ಟ್ ಮಾಡ್ಕೊಂಡು ಬರ್ತಾ ಇದೆ ಬರೀ ಒಂದು ಸಾವಿರ ಎಪಿಸೋಡ್ ಅನ್ನೋದು ನಂಬರ್ ಆಗಿ ಕಾಣಬಹುದು ಬಟ್ ಇದರ ಹಿಂದೆ ನೂರಾರು ಜನರ ಶ್ರಮ ಇದೆ ಪ್ರೊಡಕ್ಷನ್ ಹೌಸು ಸತತವಾಗಿ ಮೂರು ವರ್ಷದಿಂದ ಒಂದು ಐವತ್ತು ನೂರು ಕುಟುಂಬಗಳು ಇದರಿಂದ ಬದುಕಿ ಕಾಣ್ತಾ ಇದೆ ವಿ ಆರ್ ಅರ್ನಿಂಗ್ ಮನಿ ಬಿಕಾಸ್ ಆಫ್ ದಿಸ್ ಅಂದರೆ ತಾಯಿ ರೇಣುಕಾ ಎಲ್ಲಮ್ಮಗಳ ಕೃಪೆಯಿಂದ ಈ ಧಾರವಾಹಿ ಇಲ್ಲಿ ತನಕ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲಾರದು ನಮ್ಮನ್ನು ಬೆಂಬಲಿಸಿದ ಎಲ್ಲ ವೀಕ್ಷಕ ವರ್ಗದವರಿಗೂ ಮತ್ತು ಸದಾಕಾರ ನಮಗೆ ಸಲಹೆ ಸೂಚನೆಗಳನ್ನು ನೀಡಿ ತೀಡಿ ಈ ಧಾರಾವಾಹಿಯನ್ನು ಹೇಗೆ ಮಾಡಬೇಕು ಅಂತ ಮಾರ್ಗದರ್ಶನ ಕೊಡ್ತಾ ಇರುವಂತಹ ಸಾರಸುವರಾದ ಎಲ್ಲರಿಗೂ ನಮ್ಮ ಸುಂಕ ಹೃದಯದ ಕೃತಜ್ಞತೆಗಳು ತೊಳ್ತವೆ ಮೊದಲನೇದಾಗಿ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ನನ್ನ ಹೆಸರು ಶರತ್ ಕ್ಷತ್ರಿಯ ಅಂತ ಈ ಸೀರಿಯಲ್ನಲ್ಲಿ ನಾನು ಜಮದಗ್ನಿ ಅನ್ನೋ ಪಾತ್ರ ಮಾಡ್ತಾಯಿದ್ದೀನಿ ಸೊ ಈ ಪಾತ್ರ ನನಗೆ ತುಂಬ ಇಷ್ಟವಾಗಿ ಮಾಡ್ತಾಯಿದ್ದೀನಿ ಇದರಲ್ಲಿ ಸರ್ ಈಗಷ್ಟೇ ಹೇಳಿದ್ರು ಇದರಲ್ಲಿ ಭಾಷೆ ಆಗಿರಲಿ ಇಂಟೋನೇಷನ್ಸ್ ಆಗಿರಲಿ ಆಮೇಲೆ ಅದೆಲ್ಲ ವೇರಿಯೇಷನ್ಸ್ನ ನಾವು ನೀಟಾಗಿ ಮಾಡಬೇಕಾಗತ್ತೆ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಅದು ಅರ್ಥನೇ ಬೇರೆ ಬಂದ್ಬಿಡುತ್ತೆ ಸೊ ಇದನ್ನು ನಾವು ಸಾವಿರ ಎಪಿಸೋಡ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ ಇದ್ರ ಹಿಂದೆ ತುಂಬ ಜನ ಟೆಕ್ನಿಷಿಯನ್ಸ್ ಆಗಿರಲಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಚಾನಲ್ ಎಲ್ರ ಎಲ್ಲರ ಸಪೋರ್ಟಿಂದ ನಾವು ಇದನ್ನ ಇವತ್ತು ಕಂಪ್ಲೀಟ್ ಮಾಡಿದ್ದೀವಿ ಸೊ ತುಂಬ ಇಷ್ಟ ಇದೆ ತುಂಬ ಖುಷಿಪಟ್ಟು ಮಾಡ್ತಾಯಿದ್ದೀವಿ ಸೊ ಅಷ್ಟೇ ಹೇಳ್ಬೋದು ಆ್ಯಂಡ್ ಅದು ಬಿಟ್ಟು ಜಮದತ್ತಿ ಅನ್ನೋ ಪಾತ್ರ ಅದರಲ್ಲಿ ಎಲ್ಲ ರೀತಿ ಲೈಕ್ ಎಲ್ಲ ರೀತಿಯೂ ಇರಬೇಕಾಗುತ್ತೆ ಅವನು ಒಬ್ಬ ಬೀರಾನೂ ಹೌದು ಅವನಿಗೆ ಫೈಟ್ಸ್ ಆಗಿರ್ಬೋದು ಅಥವಾ ಕೋಪ ಆಗಿರ್ಬೋದು ಪ್ರೀತಿ ಅಂತ ಬಂದರೆ ಅದೇ ರೀತಿ ಕರ್ಗೋನು ಸೊ ಎಲ್ಲ ರೀತಿಯೂ ವೇರಿಯೇಷನ್ಸ್ ಇದೆ ಸೊ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಆ್ಯಂಡ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಒಂದು ಎರಡು ಇನ್ಸಿಡೆಂಟ್ ಇದೆ ಒಂದು ಸ್ವಯಂವರ ಸೀಕ್ವೆನ್ಸ್ ಇತ್ತು ಆ ಸೀಕ್ವೆನ್ಸಲ್ಲಿ ನಾನು ರೇಣುಕೆಗೆ ಹೋಗಿ ಹಾರ ಹಾಕಬೇಕು ಅದೊಂದು ಮೆಮೊರಿ ಇದೆ ಇನ್ನೊಂದು ರೇಣುಕೆ ಮರಳಿನ ಮಡಕೆ ಮಾಡ್ಕೊಂಡು ಬಂದಿರ್ತಾರೆ ಸೊ ಅದರಲ್ಲಿ ನಾನು ಅವರಿಗೆ ಬೈಯುವಾಗ ಒಂದು ಸೀನ್ ಇತ್ತು ಯಾಕಂದರೆ ಹೋಮಕ್ಕೆ ಅವರು ಆ ಮೂಮೆಂಟಲ್ಲಿ ಆದಷ್ಟು ಬೇಗ ನೀರು ತಗೊಂಡು ಬರಬೇಕಾಗಿರುತ್ತೆ ಸೊ ಅವರಿಗೆ ಏನೋ ಒಂದು ಸ್ವಲ್ಪ ಮ್ಯಾನಿಪ್ಯುಲೇಷನ್ ಆಗಿ ಅವರು ನೀರು ತರೋದು ಸ್ವಲ್ಪ ಲೇಟ್ ಆಗುತ್ತೆ ಸೊ ಆ ಸೀಕ್ವೆನ್ಸ್ ನನಗೆ ತುಂಬ ಇಷ್ಟ ಆಗಿತ್ತು ಪವಾಡ ಅನ್ನೋ ಹಾಂ ಮೇಡಮ್ ಅಂದರೆ ಪ್ಲೀಸ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ ನಾನು ಪಾತ್ರ ಮಾಡಬೇಕಾದ್ರೆ ಒಂದಷ್ಟು ಟೈಮಲ್ಲಿ ನಾನು ಕ್ಯಾರೆಕ್ಟರಿಂದ ಆ ಕಡೆ ಬಂದ ನಾನು ಕೋಪನ ಕ್ಯಾರಿ ಮಾಡ್ತಾ ಇದ್ದೆ ಒಂದಷ್ಟು ಸಲ ಅದು ಇಫೆಕ್ಟ್ ಆಗಿತ್ತು ಇವನು ಕೆಲವೊಂದು ಟೈಮಲ್ಲಿ ನನ್ನ ಪರ್ಸ್ನಲ್ ಲೈಫಲ್ಲೂ ಅದು ಇಫೆಕ್ಟ್ ಆಗಿತ್ತು ಅಂದರೆ ಇಲ್ಲ ಅಷ್ಟೇ ಅಲ್ಲ ಇವನ್ ಮನೆಗೆ ಹೋದ್ರೂ ಒಂದೊಂದು ಸಲ ನಾನು ಫಾರ್ ನೋ ರೀಸನ್ ಕೋಪದಲ್ಲಿ ಇರ್ತಾ ಇದ್ದೆ ಇವನು ನಮ್ಮ ತಾಯಿ ಜೊತೆ ಮಾತಾಡಬೇಕಾದ್ರು ಒಂದೊಂದು ಸಲ ಐ ಡೋಂಟ್ ನೋ ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ ಬಟ್ ಯಾ ಮ್ಯಾನೇಜ್ ಇದ್ದೀನಿ ಬಟ್ ಅದು ಎಲ್ಲಿವರೆಗೂ ಅಂತ ಗೊತ್ತಿಲ್ಲ ಅಂದರೆ ಈ ಪಾತ್ರ ಏನಿದೆ ಅದನ್ನ ನನ್ನ ನನ್ನ ನಂಬಿಕೆ ಏನಂದ್ರೆ ಇದು ಪರಕಾಯ ಪ್ರವೇಶ ಹೊಂದಿದ್ರೆ ಮಾತ್ರ ಈ ಪಾತ್ರ ಮಾಡೋಕ್ಕಾಗೋದು ಅಂತ ಯಾವ್ಯಾವ ಸೀರಿಯಲ್ ಅಥವಾ ಮೇಡಮ್ ನಾನು ಈಗ ಪ್ರೆಸೆಂಟ್ ಈ ಪಾತ್ರ ಮಾಡ್ತಾ ಇರೋದು ತುಂಬ ಇಷ್ಟಪಟ್ಟು ಮಾಡ್ತಾ ಸೊ ಇದ್ರ ಜೊತೆಗೆ ಬೇರೆ ಪ್ರಾಜೆಕ್ಟ್ಗಳು ಬಂದಿತ್ತು ಬಟ್ ಆ ಪ್ರಾಜೆಕ್ಟಿಗೆ ಹೋಗಬೇಕಾದ್ರೆ ನಾನು ಇದನ್ನು ಡ್ರಾಪ್ ಮಾಡಬೇಕಿತ್ತು ಸೊ ಹಾಗಾಗಿ ನನಗಾಗಲಿಲ್ಲ ಬಟ್ ಹತ್ರನು ನಾನು ಇಲ್ಲಿಂದನೇ ಕ್ಷಮೆ ಕೇಳ್ತೀನಿ ಒಂದು ಜನಪ್ರಿಯತೆ ಈ ಮಟ್ಟಿಗೆ ಜಾಸ್ತಿ ಆಗಿದೆ ಸಂಭಾವನೆ ವಿಚಾರ ಅಂತ ಬಂದರೆ ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಕೇಳಬೇಕು ಜನಪ್ರಿಯತೆ ಅಂತ ಬಂದರೆ ಹೌದು ಮೇಡಮ್ ಸರ್ ತುಂಬ ರೀಚ್ ಆಗಿದೆ ಲೈಕ್ ನನಗೆ ಇಷ್ಟ ಆಗೋದೇನೆಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅವ್ರು ಕೂಡ ನನಗೆ ಜಸ್ಟ್ ಐಸ್ ಅಥವಾ ವಾಯ್ಸಲ್ಲೇ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅದೊಂದು ತುಂಬ ಖುಷಿ ವಿಚಾರ ಚಿಕ್ಕ ಮಕ್ಕಳು ಕೂಡ ಬಂದು ಜಮದಗ್ನಿ ಅಂತ ಕಾದು ಹಿಡ್ಕೊಂಡು ಅಪ್ ಅಪ್ಪುಗೆ ಮಾಡಿದಾಗ ಖುಷಿ ಖುಷಿಯಾಗುತ್ತೆ ಇವನು ಸ್ವಲ್ಪ ದೊಡ್ಡವರು ಕೂಡ ಲಾಸ್ಟ್ ಟೈಮ್ ಯಾರೋ ಒಬ್ಬರು ಬಂದರು ಅವರಿಗೆ ನಾನು ಜಮದಗ್ನಿ ಪಾತ್ರ ಮಾಡ್ತಾ ಇದ್ದೀನಿ ಅಂದಾಗ ಅವರು ನನ್ನ ಕಾಲನ್ನ ಮುದ್ದಾಗಿ ಬಂದರು ನಂಗೆ ತುಂಬ ಬೇಜಾರಾಯಿತು ಆಗ ನಾನು ಅವ್ರನ್ನ ಎಪ್ಪಿಸಿ ನಾನು ಅವ್ರ ಕಾಲನ್ನ ಮುದ್ದೆ ನಿಮ್ದು ನಿಮ್ಮ ಆಶೀರ್ವಾದ ಇದ್ದರೆ ಸಾಕು ನಮಗೆ ಪ್ರೀತಿ ಕೊಟ್ಟರೆ ಸಾಕು ಅದೆಲ್ಲ ಇದೆಲ್ಲ ಬೇಡ ವಿಶೇಷವಾದಂತಹ ವಿಚಾರಗಳು ನಡೀತಾ ಇತ್ತು ಮನೆಯಲ್ಲೂ ಕೂಡ ಕೋಪ ಮಾಡ್ಕೊತಾ ಅಂತ ಅಂತ ಇವ್ರ ಪಾತ್ರ ಎಷ್ಟು ಮುಖ್ಯವಾಗಿ ನಿಮ್ಮ ಪಾತ್ರ ಅದಕ್ಕಿಂತ ಹೆಚ್ಚು ಯಾಕಂದರೆ ಟೈಟನೇ ನಿಮ್ಮ ಹೆಸರೇ ಇದೆ ನಿಮಗೆ ಅನುಭವ ಆಯಿತು ಹೇಗೆ ಅದ್ಕೊಬೋದು ನಿಮ್ಮ ರಿಯಲ್ ಹೆಸರು ಮತ್ತು ನಿಮ್ಮ ಪಾತ್ರದ ಹೆಸರು ಸೆಂಟ್ರಿಗೆ ಬಂದು ಯಾರು ಬಂದು ನಾನು ಈ ಸೀರಿಯಲ್ ನೋಡ್ತಾ ಇದ್ದೀನಿ ಅಂತ ಆಗಿದೆ ಸರ್ ನಮ್ಮೂರ್ ಕಡೆ ಸೀರಿಯಲ್ ನೋಡೋದು ತುಂಬ ಜನ ಇದ್ದಾರೆ ಸರ್ ನಾನು ಬರ್ತೀಯ ನಾ ನಾನು ಬಂದಾಗಿಂದ ಮುಂಚೆಯಿಂದನೂ ಈ ಸೀರಿಯಲ್ನ ನೋಡ್ತಿದ್ದೆ ಇವನ್ ನಮ್ಮನೆಯಲ್ಲೂ ನೋಡ್ತಿದ್ದೆ ನಮ್ಮನೆಯಲ್ಲೂ ಮುಂಚೆಯಿಂದಾನೆ ನೋಡ್ತಿದ್ದೆ ಮೇಡಮ್ ಫೀಮೇಲ್ ಆ್ಯಕ್ಟರ್ಸ್ ಅಂದರೆ ಸಹಜವಾಗಿ ಫಸ್ಟ್ ಅಂದರೆ ಗ್ಲಾಮರ್ ಲುಕ್ ಇರಬೇಕು ಇಲ್ಲ ಅಂತಂದರೆ ಏನೋ ಒಂದು ವಿಲನ್ ಕ್ಯಾರೆಕ್ಟರ್ ಆಗಿರಬೇಕು ಅಂತ ತುಂಬ ಆಸೆ ಪಡ್ತಾರೆ ಈಗಿನ ಮುಂದೆ ಬಟ್ ನೀವು ಹಿಸ್ಟೋರಿಕಲ್ ಉಪ ಕಾರಣ ಏನು ಯಾಕೆ ಇದೆ ಈ ಕಥೆಯನ್ನು ಒಪ್ಕೊಂಡ್ರೆ ಹೇಳೋಕ್ಕ ಸರ್ಕೊಬೇಡಿ ಅಂತ ಇಷ್ಟ ಯಾವುದೇ ಅಂತ ಪ್ರಿಪೇರ್ ಆಗಿದ್ದೀನಿ ಹೇಗೆ ಹ್ಞೂ ನಾನು ಮಾಡ್ತಾ ಇದ್ದೀನಿ ನನ್ನ ಅನಿಸಿಕೆ ಪ್ರಕಾರ ಒಂದು ದೇವರ ಪಾತ್ರ ಸಿಗಬೇಕು ಅಂತ ಹೇಳಿದರೆ ದೇವರ ಆಶೀರ್ವಾದ ಇರಬೇಕು ಅಂತ ನನ್ನ ಅನಿಸುತ್ತೆ ಸೊ ಈ ಈ ಒಂದು ಪಾತ್ರನ ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ನನ್ನ ನಾವು ನಂಬಿ ಈ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರೊಡ್ಯೂಸರ್ಸ್ ಅನ್ನ ಚಾನೆಲ್ಗೆ ನಾನು ಹೇಳೋಕ್ಕೆ ಪರ್ಸ್ನಲಿ ಈ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ಅಂತ ಹೇಳಬೇಕು ಅಂದರೆ ನಾನು ಏನಿದ್ದೀನಿ ನನಗೆ ಡೆಡ್ ಆಫ್ಟಾಗಿರೋ ಒಂದು ಕ್ಯಾರೆಕ್ಟರ್ ಸೊ ಈ ಪಾತ್ರದಿಂದ ನಾನು ಪ್ರತಿದಿನ ಶೂಟ್ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ ಒಂದು ತಾಳ್ಮೆ ಇರ್ಬೋದು ಅಥವಾ ಕೋಪನ ಹೇಗೆ ಅಂದರೆ ಅಂದರೆ ನಿಂತ್ಕೊಂಡು ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು ಸೊ ಪ್ರತಿಯೊಂದನ್ನು ನಾನು ಈ ಪಾತ್ರದಿಂದ ಕಲಿತ ಕಲಿತಾ ಇದ್ದೀನಿ ಅಂತ ಐ ಥಿಂಕ್ ಯೂಮ್ ಟೆಂಡೆನ್ಸಿ ಕೆಲವೊಬ್ಬರಿಗೆ ಹಂಗಿರುತ್ತೆ ಪಟ್ಟಂತ ರಿಯಾಕ್ಟ್ ಆಗೋದು ಅಥವಾ ಏನಾದರೂ ಸಿಚುವೇಶನ್ ಇದ್ದರೆ ಯೋಚನೆ ಮಾಡದಿರೋ ಏನಾದರೂ ಒಂದು ಡಿಸಿಷನ್ ತೊಗೊಳ್ಳೋದು ಅಥವಾ ಓವರ್ ಥಿಂಕ್ ಮಾಡೋದು ಐ ಥಿಂಕ್ ಇವಾಗಿನ ಇವಾಗಿನ ಜನ್ರೇಷನ್ ಅಲ್ಲಿರೋದು ಒಂದು ಕಾಮನ್ ಥಿಂಗ್ ಅದು ಬಟ್ ಈ ಪಾತ್ರ ಮಾಡ್ತಾ ಮಾಡ್ತಾ ನಾನು ಆ ವಿಷಯಗಳನ್ನೆಲ್ಲ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಪರ್ಸ್ನಲ್ ಲೈಫಲ್ಲಿ ತುಂಬ ಡಿಫ್ರೆನ್ಸ್ ಆಗಿದ್ದು ಕಾಣ ಕಾಣಿಸಿದ್ದೆ

ಸೆಟ್ಟಿಗೆ ತುಂಬ ಖರ್ಚು ಮಾಡ್ತಾ ಇದ್ದಾರೆ ತುಂಬ ಸೂಕ್ಷ್ಮವಾಗಿ ಮಾಡ್ತಾ ಇದ್ದಾರೆ ಒಂದು ಸಿನಿಮಾ ಮಾಡೋವಷ್ಟು ಆಗ್ತಾ ಇದೆ ಏನಂಥದ್ದು ಸಾವಿರ ದಿನಗಳು ಸೆಟ್ ಹಾಕಿರುವಂಥದ್ದು ಸಿನಿಮಾಗೆ ಮಾಡ್ಕೊಂಡು ಅದ್ರ ಬಗ್ಗೆ ಏನು ಖರ್ಚು ಎಷ್ಟು ಟೋಟಲ್ ಖರ್ಚು ಬಜೆಟ್ ಹಾಕೊಂಡಿದ್ದೀವಿ ಎಷ್ಟು ಖರ್ಚಾಗಿದೆ ಹೇಳ್ಬೋದಾ ನಾವು ಎಲ್ಲಮ್ಮ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಕನಸಾಗಿತ್ತು ಅಂದರೆ ನಾವು ನಮ್ಮ ವೀಟ್ಲಿ ಪ್ರಾಜೆಕ್ಟ್ ಸಿಗುತ್ತೆ ಸಿಗಬೇಕು ಅಂತ ಬಿಟ್ಟು ತುಂಬ ಎಫರ್ಟ್ ಅಲ್ಲಿ ಅದು ನಮ್ಮ ಸ್ಟಾಫ್ ಸುವರ್ಣ ವಾಹಿನಿಯವರು ಅನುಕೂಲ ಮಾಡ್ತಾರೆ ಸೊ ಅದಕ್ಕೆ ಅವರಿಗೆ ಫಸ್ಟು ಧನ್ಯವಾದ ನೆಕ್ಸ್ಟು ನಾನು ನಾವು ಇದನ್ನು ಫಸ್ಟು ಕತೆ ತೊಗೊಂಡೋಗಿ ಓಕೆ ಮಾ ಓಕೆ ಆದಮೇಲೆ ಇಲ್ಲಿ ಒಂದು ಗ್ರೌಂಡ್ ಲೆವೆಲಲ್ಲಿ ಸೆಟ್ ವರ್ಕ್ ಮಾಡಬೇಕು ಆಮೇಲೆ ಗ್ರೌಂಡ್ ಲೆವೆಲ್ ಆಗಲಿ ಮತ್ತು ಆರ್ಟಿಸ್ಟ್ ಸೆಲೆಕ್ಷನ್ ಆಗಲಿ ಇದೆಲ್ಲ ತುಂಬ ಇರುತ್ತೆ ಸೊ ಒಂದು ಮ್ಯಾಕ್ಸಿಮಮ್ ಎಫರ್ಟ್ ಹೇಗಾಗಿತ್ತು ಅಂದರೆ ನಮಗೆ ಇವತ್ತರ್ಗು ಈ ಸಾವಿರ ಸಂಭ್ರಮ ಇಲ್ಲಿ ಆರ್ತಿಗೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಆ ತಾಯಿಯ ಕೃಪೆ ಅನ್ಸುತ್ತೆ ಅದು ಇಲ್ಲಿವರೆಗೂ ಬಂದಿತ್ತು ಅಂದರೆ ನಮಗೆ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆರ್ಟಿಸ್ಟ್ ಆಗಿರ್ಬೋದು ನಮ್ಮ ರೈಟರ್ ಆಗಿರ್ಬೋದು ನಮ್ಮ ಕೃಷಿ ಸರ್ ಡೈರೆಕ್ಟ್ರ್ ಆಗಿರ್ಬೋದು ಮತ್ತು ವಿಷ್ಣು ಆಗಿರ್ಬೋದು ನಮ್ಮ ಕ್ಯಾಮ್ರಾಮ್ಯನ್ ಆಗಿರ್ಬೋದು ನಮ್ಮ ಎಡಿಟರ್ಗಳಾಗಿರ್ಬೋದು ನಮ್ಮ ಪಾರ್ಟ್ನರ್ ಆಗಿರ್ಬೋದು ನಾವೆಲ್ಲರೂ ಒಂದು ಥೀಮ್ ಆಗಿ ಒಂದು ಜೊತೆ ನಿಂತು ಕತೆ ಪ್ಲೇ ಡೈಲಾಗ್ದು ಆಮೇಲೆ ಚಾನಲ್ ಅವರು ಕೂಡ ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನಮ್ಗೆ ತುಂಬ ಖುಷಿ ಆಗ್ತಿದೆ ಅಂದರೆ ನಾವು ಈ ಥೌಸಂಡ್ ಎಪಿಸೋಡ್ ಮಾಡೋದು ಇವತ್ತಿನ ಇದರಲ್ಲಿ ತಮಾಷೆ ಮಾಡ್ತಾರೆ ಸೊ ಇಲ್ಲಿವರೆಗೂ ನಾವು ಬಂದಿದ್ವಲ್ಲ ನನಗೆ ಅಷ್ಟು ಖುಷಿ ಆಗ್ತದೆ ತುಂಬ ಥ್ಯಾಂಕ್ಸ್ ನಮ್ಮ ಪಾರ್ಟ್ನರ್ ಎಲ್ಲರಿಗೂ ನಮಸ್ಕಾರ ಮೊದಲನೆಯ ನೀವೆಲ್ ನಿಮ್ಮೆಲ್ಲರಿಗೂ ಒಂದು ಸ್ವಾಗತ ಕೊಡ್ತೀನಿ ನಾವು ಈ ಥರ ಧಾರವಾಹಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಶ್ರೀನಿವಾಸ್ ಅವರು ಎಲ್ಲ ಹೇಳಿದ್ರು ನಮ್ಮ ಪಟ್ನರು ಹಿಂದೆ ನಾವು ಮೊದಲನೇದಾಗಿ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ದು ಶ್ರೀ ಎಡಿಎಸ್ ತಿಲಂಕೇಶ್ವರ ಅದು ಕೂಡ ನಮ್ಮ ಸಾವಿರದ ಮುನ್ನೂರ ಇಪ್ಪತ್ತು ಸಂಚಿಕೆಗಳನ್ನು ಪೂರೈಸಿತು ಎರಡನೇದಾಗಿ ಈಗ ರೇಣುಕಾ ಎಲ್ಲಮ್ಮ ಶ್ರೀ ಮೊದಲು ಸಾವಿರ ಸಂಚಿಕೆ ಇನ್ನೊಂದು ಇದೇ ಮೈತೋ ದೇವಿ ಮಹಾತ್ಮೆ ಅಂತ ಇದೆ ಅದು ಐನೂರ ಹತ್ರ ಬರ್ತಾ ಇದೆ ಬಟ್ ಏನು ಅಂತಂತಂದರೆ ಈ ಥರ ಮೈತೋ ಶೋ ಮಾಡೋದು ತುಂಬ ಅಷ್ಟು ಅಲ್ಲ ಯಾಕೆಂದರೆ ಹಿಂದೆ ನಮ್ಮ ಚಾನಲ್ಗಳು ಏನು ಮಾಡೋದು ಅಂದರೆ ಮೈತೋ ಶೋ ಅಂತ ತಕ್ಷಣ ಯಾವುದೋ ಹೊರಗಡೆ ಸ್ಟೇಟ್ ಅವರಿಗೆ ಕೊಡೋದು ಮುಂಬೈ ಆ ಥರ ಎಲ್ಲ ಕೊಡೋದು ಯಾಕಂದರೆ ನಮ್ಮ ಕನ್ನಡದಲ್ಲಿ ಯಾರೂ ಮೈತೋ ಶೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದರೆ ಚಾನಲ್ ಅವರು ಮ್ಯಾನೇಜ್ಮೆಂಟು ಅದನ್ನು ಹೋಗ್ತಿರ್ಲಿಲ್ಲ ಆ ಸೆಟ್ ಹಾಕೋದಕ್ಕಾಗಲ್ಲ ಆ ಗ್ರಾಫಿಕ್ಸು ಮಾಡೋದಕ್ಕಾಗಲ್ಲ ಅನ್ನೋದೊಂದು ಚಾನಲಲ್ಲಿ ಮ್ಯಾನೇಜ್ಮೆಂಟಲ್ಲಿ ಇತ್ತು ಬಟ್ ಆದರೆ ನಮಗೆ ಒಂದು ಅವಕಾಶನ ಅವಾಗಿದ್ದಂಥ ಮ್ಯಾನೇಜ್ಮೆಂಟು ನಮಗೆ ಮೊದಲನೇದಾಗಿ ಯಡಿಯೂ ಸುತ್ತಂಗೇಶ್ವರ ಧಾರಾವಾಹಿಗೆ ಅವಕಾಶ ಕೊಟ್ಟು ಆ ಧಾರಾವಾಹಿ ಮಾಡಬೇಕಾದ್ರೆ ನಮಗೆ ತುಂಬ ಸವಾಲುಗಳಿತ್ತು ಯಾಕೆ ಅಂತಂದರೆ ಅದನ್ನ ಕೊರೋನಾ ಟೈಮಲ್ಲಿ ಶುರು ಮಾಡಿದಂಥ ಧಾರಾವಾಹಿ ಬಟ್ ಅದು ಸಾವಿರದ ಮುನ್ನೂರು ಇಪ್ಪತ್ತು ಎಪಿಸೋಡ್ ಬಂದಿದ್ದು ನನಗೆ ಖುಷಿ ಎಲ್ಲಮ್ಮ ಎಲ್ಲಮ್ಮ ಹೇಳಬೇಕು ಅಂತಂದರೆ ಇದು ಎಲ್ಲಮ್ಮನ ಕತೆ ನಮ್ಮ ಮೊದಲಂದು ಶುರು ಮಾಡಿದ್ದು ನಮ್ಮ ರೈತರ ಸರ್ ಆ ಮೊದಲಿಂದಾಗಿ ಎಲ್ಲಮ್ಮ ಮಾಡಬೇಕು ಅಂದಾಗ ನಮಗೆ ಒಂದು ಸ್ವಲ್ಪ ಭಯ ಇತ್ತು ಮತ್ತೆ ಮೈತ್ರಿ ಶೋ ಮಾಡಬೇಕಲ್ವಾ ಮೈತು ಅಂದ್ರೆ ತುಂಬ ಕಷ್ಟ ಯಾಕೆಂದ್ರೆ ಅದ್ದೇ ಅಂತ ಒಂದು ಕಾಸ್ಟ್ಯೂಮು ಮೇಕಪ್ಪು ಸೆಟ್ಟು ಎಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ ಸರ್ ಖಂಡಿತ ಆಗುತ್ತಾ ನಮ್ಮ ಕೈಯಿಂದ ಅಂತಂದಾಗ ನಮ್ಮ ಶ್ರೀನಿಧಿ ಸರ್ ಇಲ್ಲ ಮಾಡೋಣ ಚೆನ್ನಾಗಿರುತ್ತೆ ತಾಯಿದು ಆಶೀರ್ವಾದ ನಮ್ಮ ಮೇಲಿದ್ದರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತಂದು ನಾವು ಎಲ್ಲಮ್ಮನ ಮುಹೂರ್ತನೇ ನಾವು ಎಲ್ಲಮ್ಮ ದೇವಸ್ಥಾನದಲ್ಲೇ ನಾವು ಸೀರಿಯಲ್ ಮುಹೂರ್ತ ಮಾಡಿದ್ದು ಅದಾದ ನಂತರ ನಮಗೆ ತುಂಬ ಚೆನ್ನಾಗಿ ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು ಟೆಕ್ನಿಷಿಯನ್ಸ್ ಆಗಿರ್ಬೋದು ಅವ್ರ ಹೆಸರುಗಳು ಹೇಳಬೇಕು ಅಂದರೆ ತುಂಬ ಜನ ಇದ್ದಾರೆ ಅಂದರೆ ಜನ್ರೇಷನ್ ಚೇಂಜ್ ಆಗಿದೆ ರೀ ಜನ್ರೇಷನ್ ಚೇಂಜ್ ಆಗಿದೆ ಆರ್ಟಿಸ್ಟ್ಗಳೆಲ್ಲ ಎಲ್ಲ ಆರ್ಟಿಸ್ಟು ಕೂಡ ನಮ್ಮ ಪ್ರೊಡಕ್ಷನ್ಗೆ ತುಂಬ ಚೆನ್ನಾಗಿ ಟೈಮಿಗೆ ಬಂದು ಕೆಲಸ ಮಾಡಿ ಅಂದರೆ ಒಂದು ವೇಷ ಭಾಷಣಗಳು ಚೇಂಜ್ ಇರ್ತದೆ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಇರ್ತದೆ ಅದನ್ನೆಲ್ಲದನ್ನು ಅವರು ಯಾವುದೇ ಬೇಸರ ಇಲ್ದಲೆ ವೇರ್ ಮಾಡಿಕೊಂಡು ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ ಬಟ್ ಏನಾಗುತ್ತೆ ಅಂತಂದರೆ ಇದೊಂದು ಶು ಶೋ ಶೂ ಶುರು ಮಾಡೋದು ಅಷ್ಟು ಈಸಿ ಅಲ್ಲ ಈಗೇನು ನಾರ್ಮಲ್ ಸೋಷಿಯಲ್ಸ್ ಯಾರು ಬೇಕಾದ್ರೂ ಮಾಡ್ಬೋದು ಬಟ್ ಇದಕ್ಕೆ ಆದಂಥ ಸೆಟ್ ಹಾಕಬೇಕು ಇದಕ್ಕೊಂದು ಆರು ತಿಂಗಳು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡಬೇಕಾಗುತ್ತೆ ಅದನ್ನೆಲ್ಲ ಮಾಡಿ ಈ ಹಂತಕ್ಕೆ ಹೋಗೋದಕ್ಕೆ ನಮಗೆ ಮೊದಲನೇದಾಗಿ ಸುವರ್ಣ ಚಾನಲ್ ಸುವರ್ಣ ಚಾನಲ್ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಏಕೆಂದರೆ ಕೆಲವರು ನಮಗೆ ಶುರು ಮಾಡ್ಬೇಕಾದ್ರು ಕೆಲವರು ಇಲ್ಲ ಆದರೆ ಎಲ್ಲರಿಗೂ ಮೊದಲನೇದಾಗಿ ಇದು ಶುರು ಮಾಡಿದಾಗ ಡೈರೆಕ್ಟರ್ ನಮ್ಮ ತ್ರಿಶೂಲ್ ಅಂತಿದ್ರು ಅವ್ರಿಗೆ ನಮ್ಮದೇ ಪ್ರೊಡಕ್ಷನಲ್ಲಿ ದೇವಮಾತ್ಮ ಅಂತ ಮಾಡ್ತಿದ್ದಾರೆ ಅದಾದ ನಂತರ ಮಲ್ಲಿಕಾರ್ಜುನ್ ಅಂತ ಬಂದರು ಅವರು ಅದಾದ ಮೇರೆಗೆ ವಿಷ್ಣು ಬಂದಿದ್ದಾರೆ ವಿಷ್ಣು ನಮ್ಮಲ್ಲಿ ಯಡಿಯೂರು ಸುಮೇಶ್ವರ ಮಾಡ್ತಿದ್ರು ಅದಾದ ನಂತರ ಈಗ ಇವರು ಮಾಡ್ತಿದ್ದಾರೆ ತುಂಬ ಒಳ್ಳೆಯ ಡೈರೆಕ್ಟರು ಆಗ್ಲಿರಲು ಕಷ್ಟಪಟ್ಟು ಸ್ಕ್ರಿಪ್ಟ್ ಮೇಲೆ ನಿಗಾ ಇಟ್ಟು ಕೆಲಸ ಮಾಡ್ತಾರೆ ಆರ್ಟಿಸ್ಟ್ಗಳು ಕೂಡ ಅಷ್ಟೇ ತಮ್ಮ ಸಮಯವನ್ನು ಇಡೀ ಈ ಪ್ರಾಜೆಕ್ಟ್ ಮೇಲೇ ಮೀಸಲಿಟ್ಟು ಮಾಡ್ತಾ ಇದ್ದಾರೆ ಈ ಥರ ಶೋಗಳನ್ನು ಕನ್ನಡ ಜನತೆ ಖಂಡಿತ ನೋಡ್ತಾ ಇದ್ದಾರೆ ನೋಡಿದಲ್ಲೇ ಇಲ್ಲದ್ರೆ ಇಷ್ಟು ಸಹ ಬರೋಕ್ಕಾಗ್ತಿರಲಿಲ್ಲ ನಾನು ಕೇಳ್ಕೊಳೋದೇನಂತಂದರೆ ಈ ಥರ ನಮ್ಮ ಓನ್ ಕಲ್ಚರದಂಥ ನಮ್ಮ ಸಂಸ್ಕೃತಿಯ ಧಾರವಾಹಿಗಳು ಇನ್ನೂ ಅತಿ ಹೆಚ್ಚು ಬರಬೇಕು ಅನ್ನೋದು ನನ್ನ ಅಭಿಲಾಷೆ

ಮಾತಾಡ್ತಾರೆ ಈ ಸೀರಿಯಲ್ ಬಗ್ಗೆ ನಾಲ್ಕು ಕರ್ನಾಟಕದಲ್ಲಿ ಹಾಗಾಗಿ ನಮಗೆ ಬಿಗ್ ಬಾಸ್ ಅನ್ನೋದು ಯಾವ ಯಾವ ವರ್ಷವೂ ಕೂಡ ನಮಗೆ ಆ ದೇವಸ್ಥಾನಕ್ಕೆ ಹೋಗಿ ಸೇವೆ ನೀವು ಸಲ್ಲಿಸುವ ಖಂಡಿತ ನಾವು ಶುರು ಮಾಡಿದ್ದೇ ಸವದತ್ತಿ ಕ್ಷೇತ್ರದಲ್ಲಿ ನಾವು ಆ ತಾಯಿ ಭಕ್ತರು ಕೂಡ ಹಾಗಾಗಿ ಪ್ರತಿ ಸಲ ಹೋಗ್ತಾನೆ ಇರ್ತೀವಿ ನಾವು ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಹೋಗ್ತಾನೆ ಇರ್ತೀವಿ ಆಮೇಲೆ ಆ ಟೆಂಪಲ್ ಅಂದರೆ ಒಂದು ಏನು ಮುಜ್ರಾ ಇಲಾಖೆ ಅದು ಸಹಕಾರ ಇಲ್ದಲೇ ಇದು ಇಷ್ಟು ಮಾಡೋಕೆ ಆಗ್ತಿರ್ಲಿಲ್ಲ ಅವರೆಲ್ಲರ ಸಪೋರ್ಟು ಇದೆ ನಮಗೆ ಅಲ್ಲೇ ಅರ್ಚಕರುಗಳಾಗಿರ್ಬೋದು ನಾವು ನಮ್ಮ ರೈಟ್ರು ಶ್ರೀನಿವಾಸ ನಾವೆಲ್ಲ ಹೋಗಿ ಮೊದಲನೇದಾಗಿ ಅವ್ರ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿ ಏನಿದೆ ಏನಿಲ್ಲ ಆಮೇಲೆ ನಾವೆಲ್ಲೋ ಒಂದು ಕಡೆ ಈ ಥರ ಕತೆಗಳನ್ನು ತಿರುಚಿ ಮಾಡೋಕ್ಕಾಗಲ್ಲ ಏನೂ ಇದೆ ವಾಸ್ತವವಾಗಿ ಅದನ್ನೇ ತೋರ್ಸೋಕ್ಕೆ ಸಾಧ್ಯ ಹಾಗಾಗಿರಿಂದ ಅವರ ಎಫರ್ಟ್ ನಮ್ಮ ರೈಟ್ರಿಗೆ ನಾನು ಥ್ಯಾಂಕ್ಸ್ ಆಗ್ತದೆ ಖಂಡಿತ ತಾಯಿ ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಖಂಡಿತ ಮಾಡಿದೆ ಸೊ ಅದು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಮಿನಿಮಮ್ ಒಂದಷ್ಟು ಮಾಡಬೇಕು ತೊಂದರೆ ಇದು ಸ್ಟಾರ್ಟಿಂಗ್ ಶುರುವಾಗಿದ್ದೇ ಸಿಕ್ಸ್ ಶುರುವಾಗಿದೆ ಫಸ್ಟ್ ಎಪಿಸೋಡೆಸ್ ಇವಾಗ ಫೈವ್ ಪಾಯಿಂಟ್ ಫೈವ್ ಫೈವ್ ಈ ಥರ ಎಲ್ಲ ಇದೆ